Welcome to Lalitha Kannada vlogs. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಏನಪ್ಪ ಇವತ್ತು ಒಂದು silver shopping ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಂಡ್ರಾ? ಸೊ ಯಾರಿಗೋ ಗಿಫ್ಟ್ ಕೊಡೋದಿತ್ತು. ಸೊ ಹಾಗಾಗಿ ಸಿಲ್ವರ್ ಚೈನ್ ತೊಗೊಳ್ಳೋಣ ಅಂತ ಹೇಳಿ ನಾವು ಹೊರಟಿದ್ವಿ. ಸಿಂಪಲ್ ಆಗಿರೋದು ಕೊಡೋಣ ಅಂತ, ಯಾಕೆಂದರೆ ಇನ್ನು ಸ್ಕೂಲ್ಗೆ ಹೋಗೋ ಪುಟ್ಟಿ ಅದು. ಸೊ ಹಾಗಾಗಿ ತುಂಬ ಗೆಜ್ಜೆ ಗೆಜ್ಜೆ ಇರೋದು ಯೂಶ್ವಲಾಗಿ ಸ್ಕೂಲ್ಗೆ ಅಲೋನೇ ಮಾಡೋದಿಲ್ಲ. ಇನ್ ಕೇಸ್ ಮಾಡಿದ್ರು ಸಾಕ್ಸ್ ಹಾಕೊಳ್ಳೋದಕ್ಕೆ ತೆಗೆಯೋದಕ್ಕೆ ಹೆಲ್ಪ್ ಆಗಲಿ ಅಂತ ತುಂಬ ನೋಡಿ ನಾವು ಪುಟಾಣಿದೇ ತೊಗೊಳಕ್ಕೆ ಟ್ರೈ ಮಾಡಿದ್ವಿ. ಜೊತೆಗೆ ಅವಳಿಗೆ ಚುಚ್ಚೋದು ಹಂಗೆಲ್ಲ ಆಗಬಾರ್ದು ಅಂತ ಹೇಳಿ ನೋಡಿ ನಾವು ತಗೊತಾ ಇದ್ವಿ. ಇದರಲ್ಲಿ ಗೆಜ್ಜೆ ಬಿದ್ದೋಗ್ಬಿಟ್ರೆ ಅಂತ ಅನ್ನಿಸ್ತು ನಮಗೆ. ಬಿಟ್ಟರೆ ಬಿದ್ದೋಗ್ಬಿಟ್ರೆ ಮತ್ತೆ ವೇಸ್ಟ್, ಹಾಗೆ ಖಾಲಿ ಆಗುತ್ತೆ ಅಂದ್ಕೊಂಡ್ವಿ. ಬಟ್ ಇದನ್ನು ತೊಗೊಳ್ಳೋಣ ಅಂದ್ಕೊಂಡ್ವಿ. ಇದು ಹಿಂದೆ ಮುಂದೆ ಕಾಲು ಮಾಡಿದ್ರೆ ಓಡಿದ್ರೆ ಚುಚ್ಚುತ್ತೆ ಅಂತ ಅನ್ನಿಸ್ತು. ಸೊ ಮೇಲ್ಗಡೆದೇ ಬೆಟರ್ ಅಂತ ಅನ್ನಿಸ್ತು. ಸೊ ಹಾಗಾಗಿ ಇದನ್ನೇ ಚೂಸ್ ಮಾಡಿದ್ವಿ ನಾವು, ಪ್ಲೇನ್ ಇರೋದನ್ನು. ಹಾಗೆ ಹಂಗೆ ಹೋಗಿದ್ವಲ್ಲ ನೋಡೋದಕ್ಕೆ ಅಂತ ಹೇಳಿ ಸುಮ್ಮನೆ ನಾನು ಈ ಥರ ಹೋದಾಗೆಲ್ಲ ಸುಮ್ಮನೆ ನೆಕ್ಲೆಸ್ ಟ್ರೈ ಮಾಡೋದು, ಇಯರಿಂಗ್ಸ್ ಇದ್ದರೆ ಇಟ್ಕೊಂಡು ನೋಡೋದು ಹಂಗೆಲ್ಲ ಮಾಡ್ತೀನಿ. ಇದು ಮೋಸ್ಟ್ ಪ್ರಾಬಬ್ಲಿ ಫಾರ್ಟಿ ಗ್ರಾಮ್ಸ್ ಏನೋ ಇತ್ತು. ಇದನ್ನು ನೀವು ಕುತ್ತಿಗೆ ಹಾಕೊಳ್ಳೋ ಥರ ಕೂಡ ಹಾಕೊಬೋದು, ಈ ಥರ ತ್ರೀ ಫೋರ್ತ್ ಆಗಿ ಹಾಕೊಬೋದು, ಅಥವಾ ನೆಕ್ಲೆಸ್ ಥರನೂ ಹಾಕೊಬೋದು. ನೋಡಿ, ಲೈಟ್ ವೇಟ್ ಜ್ಯುವೆಲರೀಸ್ ಎಲ್ಲ ಇವಾಗ ಎಷ್ಟೊಂದು ಫೇಮಸ್ ಆಗಿಬಿಟ್ಟಿದೆ. ಇದು ಇದು ಬಂದ್ಬಿಟ್ಟು ಟ್ವೆಂಟಿ ಫೈವ್ ಗ್ರಾಮ್ ಏನೋ ಇದೆ. ನನಗೆ ತಲೆ ಕೆಟ್ಟೋಗ ಕೆಟ್ಟೋಗ್ಬಿಡ್ತಪ್ಪ ಇದೇನಿದು ಇಷ್ಟೊಂದು ಅಂತ. ಬಟ್ ತುಂಬ ಡೆಲಿಕೇಟ್ ಆಗಿರುತ್ತೆ. ಜೋಪಾನವಾಗಿ ಹಾಕ್ಕೊಂಡು ಜೋಪಾನವಾಗಿ ತೆಗೆದಿಡಬೇಕು ಅಂತಾರಲ್ಲ, ಆ ಥರ ಇರುತ್ತೆ. ಸೊ ಅದು ನೋಡಬೇಕು ಅಂತಲೇ ಇಂಟೆನ್ಷನಲ್ಲಿ ನಾನು ತೆಗೆಸಿ ತೋರಿಸಿ ಇದನ್ನು ಅಂತ ಹೇಳಿದೆ. ಅವ್ರು ತೆಗೆದು ಕೂಡ ತೋರಿಸಿದ್ರು. ತುಂಬ ಡೆಲಿಕೇಟ್ ಆಗಿರುತ್ತೆ. ಅದ್ರ ಬದಲು ಗಟ್ಟಿಯಾಗಿ ಮಾಡಿಸ್ ಮಾಡಿಸಿದ್ರೇ ಪರವಾಗಿಲ್ಲ, ಒಂದು ಸ್ವಲ್ಪ ಚಿಕ್ಕದಾದ್ರೂ ಅಂತ ಒಮ್ಮೊಮ್ಮೆ ಅನಿಸುತ್ತೆ. ಅದಾದಮೇಲೆ ಈ ಚೈನ್ನ ನಾವು ರಿಟರ್ನ್ ಮಾಡಿಬಿಟ್ಟು ತಗೋಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ನೀವೇ ನೋಡಿದ್ರಿ ಹೇಗಿತ್ತು ಹೇಗಾಗಿದೆ ನೋಡಿ. ಆಮೇಲೆ ನನ್ನ ಹಸ್ಬೆಂಡ್ ಇಲ್ಲ ಇಲ್ಲ ಇದು ನಾನು ಕೊಡಿಸಿದ್ದು ಮೊದಲನೇ ಸರಿ ಕೊಡಿಸಿದ್ದಲ್ವ, ತೊಳಸ್ಕೊ ಇಟ್ಕೋ ಅಂತಂದರು. ಸೊ ಅದು ಒಂಥರ ಕರೆಕ್ಟೇ ಅಂತ ಹೇಳಿ ನಾನು ಇದನ್ನು ಆಲ್ರೆಡಿ ಕಾಲಿಗೆ ಕಾಲಿಗೆ ಗೆಜ್ಜೆ ಹಾಕ್ಕೊಂಡಿದ್ದೆ. ಸೊ ಅದನ್ನು ತೆಗೆದ್ಬಿಟ್ಟು ಇದು ಏನಕ್ಕೆ ಅಂತ ಹೇಳಿದ್ರೆ, ನಾವು ಮದುವೆ ಆಗೋ ಟೈಮ್ನಲ್ಲಿ ಚಿನ್ನದ ಚಿನ್ನ ಕೊಡಿಸೋದಕ್ಕಿಂತ ಮೊದಲು ಹುಡುಗನ ಮನೆಯವರು ಫಸ್ಟು ಮೊದಲು ಬೆಳ್ಳಿ ಕೊಡಿಸ್ಬೇಕಂತೆ. ಹಾಗಾಗಿ ಬೆಳ್ಳಿ ಕಾಲ್ಗೆಜ್ಜೆ ಕೊಡಿಸಿದ್ರು ನನಗೆ. ಸೊ ಅದನ್ಯಾಕೆ ಸೇಲ್ ಮಾಡೋದು, ಅದು ಹಾಗೆ ಮೆಮೊರಿ ಉಳ್ಕೊಂಬಿಡಲಿ ಅಂತ ಹೇಳಿ ಅದನ್ನು ಸೇಲ್ ಮಾಡಲೇ ಇಲ್ಲ ನಾವು. ಅದನ್ನು ಹಾಗೆ ರಿಟರ್ನ್ ತೊಳಸ್ಕೊಂಡು ತೊಗೊಂಡು ಬಂದ್ವಿ. ಆಲ್ರೆಡಿ ಕಾಲ್ಗೆ ಹಾಕ್ಕೊಂಡೆ. ಹಾಗೆಯೇ ಅದೆಲ್ಲ ಪರ್ಚೇಸ್ ಮಾಡಿಕೊಂಡು ಇವಾಗ ನಾವು ಪುಟಾಣಿ ನೋಡೋದಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ ಅವ್ರ ಮನೆಗೆ. ಅವಳದು ನಂಗೆ ಗೊತ್ತೇ ಇಲ್ಲ ಅವಳದು birthday ಇದೆ ಅಂತ. ಗುರುವಾರ birthday ಇತ್ತು, ಶುಕ್ರವಾರ ಏನೋ ಫಂಕ್ಷನ್ ಇತ್ತು ಅವ್ರ ಮನೇಲಿ. ನಾವು ಮುಂಚೆನೇ ಹೋದ್ವಿ, ರಜೆ ಇತ್ತಲ್ಲ ನಮಗೆ, ಹಾಗಾಗಿ. ಸೊ ಏನೇನು ಬೇಕು ಐಟಮ್ಸ್ಗಳು, ಎಳ್ಳುಂಡೆ ಮತ್ತು ಏನು ತಿನ್ಬೋದು ಆ ಥರದ್ದೆಲ್ಲ ನೋಡಿ ತಗೊಂಡು ಆನಂತರ ನಾವು ಮೊದಲೇ ಬಂಡೆ ಮಹಾಕಾಳಮ್ಮನ ದೇವಸ್ಥಾನಕ್ಕೆ ಬಂದುಬಿಟ್ವಿ. ಯಾಕಂದರೆ ಅವ್ರ ಮನೆಯಿಂದ ಒಂದು ಎರಡು ಕಿ ಎರಡು ಮೂರು ಕಿಲೋಮೀಟ್ರ್ ಅಷ್ಟೇ ದೂರ ಇರೋದು ಇವ್ರದ್ದು. ಇಲ್ಲಿ ತನಕ ಬಂದಿದ್ದೀವಲ್ವ ಅಂತ ಹೇಳಿಬಿಟ್ಟು ಮೊದಲೇ ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಅವ್ರ ಮನೆಗೆ ಹೋಗುವಾಗ ಹೋಗೋಣ ಅಂತ ಹೇಳಿ. ಸೊ ಹಾಗಾಗಿ ಮೊದಲೇ ಅವ್ರ ಮನೆಗೆ ಹೋದ್ಮೇಲೆ ಇಲ್ಲಿಗೆ ಬಂದರೆ ಚೆನ್ನಾಗಿ ಹೋಗಬಾರ್ದು ಅಂತಂತಾರೆ ಅವರು. ದೇವ್ರ ಪ್ರಸಾದನೇ ಇಟ್ಕೊಳ್ಳಲ್ಲ.
ಅಂದರೆ ಮೊದಲನೇ ಶಾಸ್ತ್ರ ಅಲ್ವಾ, ಹಾಫ್ ಸ್ಯಾರಿ ಅಂತಾರಲ್ಲ ಅದು. ಸೊ ಹಾಗಾಗಿ ಮೊದಲು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು, ನಾರ್ಮಲಾಗಿ ಪೂಜೆ ಅಂತೇನಿಲ್ಲ, ನಮಸ್ಕಾರ ಮಾಡಿಕೊಂಡು ಆನಂತರ ನಾವು ಪುಟ್ಟಿ ಮನೆಗೆ ಬಂದ್ವಿ. ಪುಟ್ಟಿ ಮುಖ ತೋರಿಸಲ್ಲ, ಯಾಕೆಂದರೆ ದೃಷ್ಟಿ ಆಗುತ್ತೆ ಅಂತಾರೆ. ಸೊ ಹಾಗಾಗಿ ನಾನು ತೋರಿಸ್ತಾ ಇಲ್ಲ. ಬಂದ್ಬಿಟ್ಟು
ಫ್ಯಾನ್ ಹಾಕ್ಲಾರಪ್ಪ.
ಏ
ಅವಳಿಗೆ ಇದಾಯ್ತದೆ, ಬೇಡ ಬಿಡಿ.
ಇರ್ಲಿ ತಲೆನಾರು.
ಕೊಟ್ಬಿಡು ಅಕ್ಕನಿಗೆ ಸರ್ಪ್ರೈಸ್.
ಕೊಡು, ಅಕ್ಕನ ಕೊಡು.
ಅಕ್ಕನಿಗೆ ಮಾಮೂಲಿ ಹೇಳ್ತಿಲ್ಲ ನೀನು ಹ್ಯಾಪಿ
ಅದೇ ಅಕ್ಕನ್ ಕೊಡು, ಅಕ್ಕನ್ ಕೊಡು.
Happy happy birthday to you ಹೇಳು, ಹೇಳೇ.
ಹ್ಯಾಪಿನು ಹೇಳ, ಆಯ್ತು ಕೊಟ್ಬಿಡು. ಹ್ಯಾಪಿ.
ಕೊಡು.
ಹ್ಞೂ ಕೊಟ್ಬಿಡು. ಇದು ಕೊಡ್ಬೇಕು ನೆಕ್ಸ್ಟು. ಹ್ಞೂ ಹ್ಞೂ ತಗೊಳ್ಳಿ ಅಕ್ಕ, ಇದನ್ನು ತಗೋ ಅಂತಾನು.
ಹ್ಞೂ.
ಅಕ್ಕ ತಗೊಳ್ಳಿ, ಇದು ಸ್ವೀಟು ಎಲ್ಲ ತಿನ್ನಿ ಅಂತಾನು. ಅದ ಅವಳೇ ತಿಂತೀನಿ ಅಂತ.
ಲೈಟು.
ಹ್ಞೂ
ಚಿನ್ನಿ, ಹ್ಯಾಪಿ ಬರ್ಡೇ ಟು you ಅಂತ ಹೇಳು.
ಅವಳು
ಹೇಳ್ತಾಳೆ, ಹ್ಯಾಪಿ ಹ್ಯಾಪಿ ಟು you ಅಂತಾಳೆ.
ಅದೇ ಹೇಳ್ತಾಳೆ ಅವಳು.
ಏನು ಮತ್ತೆ ಒಳಗಡೆ?
ಅದೇ ಬಾಕ್ಸ್ ಖಾಲಿ ಐತಲ್ಲ, ಅದೇ ಕುಡಿಸ್ತಾಳೆ ಬ್ಯಾಗಲ್ಲಿ.
ಹ್ಞೂ ಒಳಗಡೆ ಏನಿತ್ತು?
ಓಯ್ ಸುಬ್ಬಿ, ಸುಬ್ಬಿ, ಇಲ್ಲಿ ನೆನ್ನೆ ಹೇಳ್ದಳ ಅಕ್ಕನಿಗೆ, ಕೆಳಗಡೆ ಮನೆ ಅಕ್ಕನಿಗೆ.
ಹ್ಞೂ
ಓಯ್, ಇಳಿಬಾರ್ದು. ಬೇಡಿ ಬೇಡಿ.
ಹಂಗೆ ತೆಗೆ, ಹಿಂಗೆ ತಿರ್ಗಿಸು. ಓ ಗೆಜ್ಜೆ ನೋಡು. ಫಸ್ಟ್ ಗಿಫ್ಟ್
ಅಣ್ಣ ಒಂದ ಕೆಂಪರಾಗಿನದು
ಲತಾ, ಫಸ್ಟ್ ಗಿಫ್ಟ್ ಒಂದು.
ಆದ್ರೆ ಒಂದು.
ನನ್ನ ಗೆಜ್ಜೆ ತೊಗೊಂಡೋಗಿದ್ದು ತುಂಬ ಖುಷಿಪಟ್ಲು ಪುಟ್ಟಿ. ನನಗಂತೂ ಸಖತ್ ಖುಷಿ ಆಗೋಯ್ತು ಅವಳ ಖುಷಿ ನೋಡಿ. ಅಕ್ಕನೂ ಕೂಡ ಅಷ್ಟೇ ಸಖತ್ ಖುಷಿಪಟ್ಟರು. ಫಸ್ಟ್ ಗಿಫ್ಟು ಲತಾ ನಿಂದೆ ಅಂತ ಹೇಳ್ತಾಯಿದ್ರು. ನನಗಂತೂ ತುಂಬಾ ಖುಷಿ ಆಗೋಯ್ತು ಹಂಗಂದಿದ ತಕ್ಷಣ. ನಮಗೂ ಸಖತ್ ಖುಷಿ ಆಯಿತು ಪುಟ್ಟಿನ ನೋಡಿ. ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ. ನಮ್ಗೆ ಯಾವಾಗಲೂ ಹೋಗಬೇಕು ಹೋಗಬೇಕು ಅಂದ್ಕೊತೀವಿ, ಹೋಗೋದಕ್ಕೆ ಆಗೋದಿಲ್ಲ. ಕೊನೆಗೂ ಏನಾದರೂ ಒಂದು ಮೂಮೆಂಟ್ನ ಕ್ರಿಯೇಟ್ ಮಾಡೋ ಟೈಮ್ನಲ್ಲೇ ಬರಬೇಕಾಯ್ತು ನೋಡಿ. ಸಪ್ರೇಟಾಗಿ ಬರೋಕ್ಕೆ ಆಗಲಿಲ್ಲ. ನೋಡೋಣ, ನೆಕ್ಸ್ಟು ಅಪ್ಪ ಅಮ್ಮ ಬಂದಾಗ್ಲೂ ಕೂಡ ಕರ್ಕೊಂಡು ಬರಬೇಕು.
ನೀವು ಕೂತ್ಕೊಳ್ಳಿ ಅಂತಾಳೆ ಅಷ್ಟೇ ಅವಳು. ನೀನು ಅವ್ಳ ಜೊತೆ ಆಟ ಆಡ್ತಾಳೆ.
ನೀಲೇರು ನಾವು ಓಡ್ತೀವಿ.
ನಮ್ಮ ಮಿಸ್ ಮಾಡೋಕ್ಕಾಗಲ್ಲ ಅವಳು.
ನೀಲೇರು ನಾವು ಬಾಯ್, ನಾವು ಓಡ್ತಾ ಇದ್ದೀನಿ. ಬಾಯ್ ಸುಬ್ಬಿ,
ಸುಬ್ಬಿ
ಬಾಯ್ ಚಾರ್, ನಾವು ಓಡ್ತಾ ಇದೀವಿ. ಬಾಯ್ ಬಾಯ್ ಬಾಯ್.
ಸುಬ್ಬಿ ಬಾ, ಹೋಗೋಣ, ಟೈಮ್ ಆಯ್ತಿದೆ, ಮನೆಗೆ ಹೋಗೋಣ, ಇನ್ನೂ ಒನ್ ಅವರ್ ಆಯ್ತದೆ ಕಣ.
ನೀನ್ ಬಾಯ್ ಅಲ್ಲಿ ಪಾವಾಯ್ತು ಹೋಗು, ಕಚ್ಚುತ್ತೆ.
ನಾವು ಆ್ಯಕ್ಚುಲಿ ಬೇಗ ಬರಬೇಕು ಅಂದ್ಕೊಂಡಿದ್ವಿ. ಭಾನುವಾರ ಅಲ್ವಾ, ಏನು ಮಾಡೋಕ್ಕಾಗಲಿಲ್ಲ. ಮನೇಲಿ ಪುಟ್ಟಿಗೆ ಸ್ನಾನ ಮಾಡಿಸಿ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಹೇಳಿ ಕ್ಲೀನೆಲ್ಲ ಮಾಡಿ ಮಾಡ್ಕೊಂಡು ಬರೋ ಟೈಮ್ ಆಯಿತು. ಅಲ್ಲೇ ಆಮೇಲೆ ದೇವಸ್ಥಾನದಲ್ಲಿ ಸ್ವಲ್ಪ ಟೈಮ್ ಆಯಿತು. ಅಲ್ಲಿ ಪ್ರಸಾದ ತಿನ್ಕೊಂಡು ಅನಂತರ ಇವ್ರ ಮನೆಗೆ ಬಂದು ನಾವು ಹೊರಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ನಾಲ್ಕು ಗಂಟೆನೇ ಆಗಿಬಿಟ್ಟಿತ್ತು. ಆಮೇಲೆ ಪಕ್ಕದಲ್ಲೇ ವೆಗಾಸಿಟಿ ಮಾಲ್ ಇತ್ತಲ್ವ, ಅಲ್ಲಿಗೆ ಹೋಗಿ ಬರೋಣ ಅಂತ ಹೇಳಿದ್ವಿ. ಬಟ್ ಅದು ವೈಂಡ್ ಅಪ್ ಮಾಡೋ ಲೆವೆಲ್ಲಿಗೆ ಬಂದುಬಿಟ್ಟಿದೆ ಅಂತ ಅನಿಸುತ್ತೆ. ಯಾರಾದರೂ ವೆಗನಪ್ಪ ಇ ಟಿ ಎ ಮಾಲ್ ಅಂತ, ಇ ಟಿ ಎ ಮಾಲ್ ಅದು, ಹಾಂ, ಇಟಾ ಮಾಲ್ ಅಂತ ಕರೀತಾರೆ, ಬಿನ್ನಿಪೇಟೆ ಮಾಲ್ ಅಂತಾರೆ, ಸೆಂಟ್ರಲ್ ಮಾಲ್ ಅಂತಾರೆ. ಸೊ ಈ ಇ ಟಿ ಎ ಮಾಲ್ಗೆ ಬರೋಕ್ಕೆ ಹೋಗಬೇಡಿ ಯಾರಾದರೂ ಬರ್ತಾಯಿದ್ರೆ, ಯಾಕಂದರೆ ಎಲ್ಲ ವೈಂಡ್ ಅಪ್ ಆಗುವಂಥದ್ದಿದೆ. ಒಂದು ಫುಡ್ಡು ಸಹ ಇದಿಲ್ಲ, ಒಂದು ಫುಡ್ಡು ಸ್ಟೋರ್ಗಳು ಏನೂ ಇಲ್ಲ. ಒಂದೇ ಒಂದಿದೆ, ಅದರಲ್ಲಿ ಏನೋ ಜಸ್ಟ್ ಮ್ಯಾಗಿ ಮತ್ತು ಒಂದು ಬರ್ಗರ್ ಥರ ಮಾಡಿಕೊಡ್ತಾಯಿದ್ರು. ನಂಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಒಂದು ಮಸಾಜ್ ಚೇರ್ ಇತ್ತು. ಮಸಾಜ್ ಚೇರಲ್ಲಿ ಮಾತ್ರ ನನ್ನ ಹಸ್ಬೆಂಡ್ ಸಿಕ್ಸ್ಟಿ ರುಪೀಸ್ ಏನೋ ಫೈವ್ ಮಿನಿಟ್ಸು ಫೈವ್ ಮಿನಿಟ್ಸ್ಗೆ ಫಿಫ್ ಸಿಕ್ಸ್ಟಿ ರುಪೀಸು ಒಂದು ಮಸಾಜ್ ತೊಗೊಂಡ್ರು. ಅದಾದಮೇಲೆ ಇದು ಕಾರು ಮತ್ತು ಬೈಕು ಎರಡೂ ಕೂಡ ಟೂ ಟೂ ರೌಂಡ್ಗೆ ಹಂಡ್ರೆಡ್ ರುಪೀಸು. ಅಂದರೆ ಬೈಕಲ್ಲಿ ಹೋಗ್ತೀವಿ ಅಂದರೆ ಹಂಡ್ರೆಡ್ ರುಪೀಸು, ಕಾರಲ್ಲಿ ಹೋಗ್ತೀವಿ ಅಂದರೆ ಹಂಡ್ರೆಡ್ ರುಪೀಸು. ಮಾಲ್ ಒಳಗಡೆ ಒಂದಷ್ಟು ಪೋರ್ಷನ್ ಇದೆ, ಅದನ್ನ ಟೂ ರೌಂಡ್ಸ್ ಮಾಡಿಸ್ತಾರೆ. ಬಟ್ ಆದರೆ ನಾವು ಬೈಕ್ ಬೇಡ ಅಂತ ಹೇಳಿ, ಬೈಕ್ ಅದೇನೋ ರಿಪೇರ್ ಇತ್ತು, ಹಾಗಾಗಿ ಕಾರ್ ಮಾತ್ರ ಇತ್ತು. ಸೊ ಕಾರಲ್ಲಿ ಪುಟ್ಟಿಗೆ ರೌಂಡ್ ಓಡಿಸಿದ್ವಿ.
ರೀ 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 ರೀ
ಎಲ್ಲಿ ಪಾವು
ಆನಂದ
ಸಾಕಾ? ಹೋಗೋಣ. ಅದು ಹೋಗೋದಲ್ಲ ಅದು.
ಅದು ಬರಲ್ಲ, ಸುಮ್ಮನೆ ಹಿಂದೆ ಮುಂದೆ ಮಾಡಿ ಸ್ವಲ್ಪ ಹೋಗ್ಲಿ.
ಬಾಯ್.
ಅಬ್ಬಾ,
ಹಿಡ್ಕೊ ಇದು.
ಅಷ್ಟೇ ಒಂದ್ಸರಿ
ಹಾಂ, ಲಾಸ್ಟ್.
ಅಷ್ಟೇ
ಹಾಂ, ಹಿಡ್ಕೊ. ಓಕೆ,
ಸಾಕು. ಅವರನ್ನು ಬೇರೆ ನೋಡ್ಕೊತಾವಳೆ.
ಓಕೆ, ಬಾಯ್
ಓ, ಇನ್ನೂ ಸಮಾಧಾನ ಇಲ್ಲ.
ಬಾಯ್. ಹಾಂ, ಹೋಗೋಣ.
ಸುಬ್ಬಿ.
ಸೊ ಈ ರೀತಿಯಾಗಿ ಒಂದಷ್ಟು ಫೋಟೋಸ್ಗಳು ತೊಗೊಂಡ್ವಿ. ನಾವಿನ್ನೆಲ್ಲೂ ಹೋಗಲಿಲ್ಲಪ್ಪ, ಏನು ಶಾಪಿಗೂ ಹೋಗಲಿಲ್ಲ. ಜಸ್ಟು ಕಿಡ್ಸ್ ಏರಿಯಾಗೆ ಹೋದ್ವಿ, ಅಲ್ಲಿ ಫುಡ್ಡದ್ದು ನೋಡಿದ್ವಿ. ಅಲ್ಲಿ ಇನ್ನೇನು ಇಲ್ಲೂ ಇಲ್ಲ ನೋಡೋದಕ್ಕೆ. ಸೊ ಅಲ್ಲಿಂದ ಬಂದುಬಿಟ್ವಿ. ಹೊರಟ ಮೇಲೆ ಅಲ್ಲೇ ನಾಗಪ್ಪ ಅವ್ರ ರಿಲೇಷನ್ ಮನೆ ಇತ್ತಲ್ವ, ಚಿಕ್ಕಮ್ಮ ಮನೆ ಇತ್ತು, ಸುಜಾತಮ್ಮನ ಮನೆಗೆ ಬಂದ್ವಿ. ಅಲ್ಲಿ ಟೀ ಕುಡಿದು, ಕಾಫಿ ಕುಡಿದು, ಪಪ್ಸ್ ತಿಂದು ಫುಲ್ಲು ಹೊಟ್ಟೆ ಫುಲ್ಲಾಗೋಯ್ತು ಮಾತ್ರ. ತಿನ್ನೋಕ್ಕೆ ಆಗ್ತಿರ್ಲಿಲ್ಲ. ಬಿಸ್ಕೆಟ್ಸು ಅದು ಎಲ್ಲ ತಿಂದ್ಬಿಟ್ಟು ಫುಲ್ಲಾಗೋಯ್ತು. ಮತ್ತು ಅಲ್ಲಿಂದ ಝುಡಿಯೋಗೆ ನನ್ನ ಹಸ್ಬೆಂಡ್ಗೆ ಸ್ಲಿಪ್ಪರ್ ತೊಗೋಬೇಕಿತ್ತು, ಹಾಗಾಗಿ ಝುಡಿಯೋಗೆ ಬಂದರು. ನಾನು ಕಾರಲ್ಲೇ ಕೂತ್ಕೊಂಡ್ಬಿಟ್ಟಿದ್ದೆ, ಅವರೇ ವಿಡಿಯೋ ಮಾಡಿರೋದಿದ್ದು, ಅದಕ್ಕೆ ಫಾಸ್ಟಾಗಿ ಮಾಡಿದ್ದಾರೆ. ಸೊ ಝುಡಿಯೋದಲ್ಲಿ ಹೋಗ್ಬಿಟ್ಟು ಒಂದು ಸ್ಲಿಪ್ಪರ್ ತೊಗೊಂಡು ಅನಂತರ ನಾವು ಮನೆಗೆ ಹೊರಟ್ವಿ. ಇಷ್ಟೆಲ್ಲ ಮಾಡ್ಕೊಂಡು ನಾವು ಮನೆಗೆ ಹೋಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಅದು ಸಿಕ್ಸ್ ತರ್ಟಿ ಸೆವೆನ್ ಓ ಕ್ಲಾಕ್ಕೆಲ್ಲ ನಮ್ಮ ಕೆಳಗಡೆ ಮನೆ ರಿತೇಶ್ ಇದನ್ನೆಲ್ಲ ಒಂದು ಬರ್ತಡೇ ಕೂಡ ಇತ್ತು. ಸೊ ಇದೇ ಸ್ಲಿಪ್ಪರ್ ತೊಗೊಂಡಿದ್ದು, ತೊಗೊಂಡು ಬಂದರು. ಹೋಗಿ ಮನೆಗೆ ಮತ್ತೆ ಸ್ವಲ್ಪ ಫ್ರೆಶ್ ಅಪ್ ಆಗಿ, ಫ್ರೆಶ್ ಅಪ್ ಎಲ್ಲ ಆದಮೇಲೆ ನನ್ನ ಹಸ್ಬೆಂಡು ಮನೆಗೆ ಅಣ್ಣ ಬಂದಿದ್ದರು. ಸ್ವಲ್ಪ ನೀ ನಲ್ಲಿಗಳೆಲ್ಲ ತೊಟ್ಟಿಕ್ತಾ ಇತ್ತು. ಯುಗಾದಿ ಹಬ್ಬ ಇತ್ತಲ್ವ, ಸ್ವಲ್ಪ ರಿಪೇರಿ ಮಾಡಿಸ್ಬಿಡೋಣ ಅಂತ ಹೇಳಿ ಅಣ್ಣನ ಕರೆಸಿದ್ರು. ಅವರು ಆ ಕೆಲಸ ಮಾಡ್ತಾಯಿದ್ರು. ನನಗೆ ಇನ್ವೈಟ್ ಮಾಡಿಬಿಟ್ಟಿದ್ರು ಕೆಳಗಡೆ ಬರ್ತಡೇಗೆ. ಸೊ ನಾನು ಬರ್ತಡೇ ಫಂಕ್ಷನ್ಗೆ ಪುಟ್ಟಿ ಕರ್ಕೊಂಡು ಹೋಗಿದ್ದೆ ಕೆಳಗಡೆ. ನನ್ನ ಬರ್ಡೇ ಪಾರ್ಟಿ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಅವರು ಏನೇನು ಬೇಕು ಪ್ರಾಬ್ಲಮ್ಸ್ ಇದೆ ಎಲ್ಲ ಸರಿ ಮಾಡಿದ್ರು. ಬಟ್ ಫ್ರಿಡ್ಜ್ ಸ್ವಿಚ್ ಒಂದು ಆನ್ ಆಫ್ ಮಾಡ್ತೀವಲ್ಲ, ಅದೊಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಅದೊಂದು ಸರಿ ಹೋಗಿಲ್ಲ, ಅದೊಂದು ಸರಿ ಮಾಡಿಸ್ಕೊಬೇಕು ಅಂದ್ಬಿಟ್ರೆ ಫ್ಯಾನ್ ಸ್ವಲ್ಪ ಸರಿ ಇರಲಿಲ್ಲ, ನೀರೆಲ್ಲ ತೊಟ್ಟಿಕ್ತಾ ಇತ್ತು. ಎಲ್ಲ ಕೂಡ ಯುಗಾದಿ ಹಬ್ಬಕ್ಕೆ ಕ್ಲೀನ್ ಆಯಿತು ಅಂತ ಹೇಳ್ಬೋದು. ಸೊ ಈ ರೀತಿಯಾಗಿತ್ತು ನಮ್ಮ Sunday morning to night. Full busy ಆಗೋಯಿತು, ಹೆವಿ ಊಟ ಆಗೋಯಿತು, ಹೆವಿ ಜ್ಯೂಸ್ ಆಯಿತು. ಕೊನೆಗೆ ಬರ್ತ್ಡೇ ಪಾರ್ಟಿಗೆ ಬಂದರೆ ಅಲ್ಲೂ ಕೂಡ ಅಷ್ಟೇ ಗುಲಾಬ್ ಜಾಮೂನ್ ಅಂತೆ, ಐಸ್ ಕ್ರೀಮ್ ಅಂತೆ, ಕೇಕ್ ಅಂತೆ, ಸಮೋಸ ಮತ್ತು ಪಕೋಡ ಅಂತೆ, ಫುಲ್ಲು ಹೆವಿ ಫುಡ್ ಆಗೋಯಿತು ಅವತ್ತು ಹೇಳಬೇಕು ಅಂತ ಹೇಳಿದ್ರೆ. ಬರ್ತ್ಡೇ ಫೋಟೋಸ್ ಕೂಡ ನಾನು ಹಾಕ್ತೀನಿ. ಹಾಗೆ ಹಳ್ಳಿ ತೊಟ್ಟಾಗ ಹೋಗಿ ಮ್ಯಾಂಗೋ ಕೂಡ ತೊಗೊಂಡು ಬಂದೆ ನಾನು. ಅದು ಒಂದಾಯಿತು ಕೆಲಸ. ಹಾಗೆ ಬರ್ಡೇ ಪಾರ್ಟಿನಲ್ಲಿ ನೋಡಿ ಈ ಥರ ಕೆಳಗಡೆ ಮನೆ ಪುಟ್ಟಿ ಬಂದಿದ್ಲ. ನನ್ನ ಮಗಳು ಏನು ಹೋಗಿ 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 ಮುತ್ತು ಕೊಡ್ತಾನೆ ಇದ್ದಾಳೆ. ಅವಳಿಗೆ ಮುತ್ತು ಕೊಡಿಸ್ಕೊಂಡೇ ಸುಸ್ತಾಗೋಯ್ತು. <laughs> ಕೊಡಿಸ್ಕೊಂಡು ಬೇಡ ಬೇಡ ಅಂದರು ನನ್ನ ಮಗಳು ಬಿಡ್ತಾನೆ ಇಲ್ಲ, ಮುತ್ತು ಕೊಡ್ತಾನೆ ಇದ್ಲು. ಅದೊಂದು ಕ್ಲಿಪ್ಪಿಂಗ್ ಚೆನ್ನಾಗಿತ್ತು, ಅದಕ್ಕೆ ವಿಡಿಯೋ ಮಾಡ್ಕೊಂಡಿದ್ದೆ. ಸೊ ಇಷ್ಟೇ ಸ್ನೇಹಿತರೆ ಇವತ್ತಿನ vlog. ಬರ್ತ್ಡೇ ಫಂಕ್ಷನ್ ಫೋಟೋಸ್ಗಳನ್ನ ಕೂಡ ನಾನು ಪಿಕ್ನ ಅಟ್ಯಾಚ್ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ. Thank you.